ಈ ಸ್ವತಂತ್ರದ ನಂತರ ಪ್ರಾದೇಶಿಕ ಪಕ್ಷಗಳು ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೀತಾ ಇದ್ದಾವೆ, ಅವ್ರು ಹೇಗೆ ಅದನ್ನು ಆ ಪ್ರಾದೇಶಿಕ ಪಕ್ಷಗಳನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಬೆಳೀತಾ ಇದ್ದಾರೆ ಅನ್ನುವಂಥ ವಿಚಾರಕ್ಕೆ ನಮ್ಮ ಶ್ಯಾಮ್ ಪ್ರಸಾದ್ ಅವರು ಬಂದು ವಿಷಯ ಮಂಡಿಸ್ತಾ ಇದ್ದಾರೆ. ಬನ್ನಿ ಸರ್, ದಯವಿಟ್ಟು.
ಹಿರಿಯರಿಗೆಲ್ಲ ನಮಸ್ಕಾರ, ಗೆಳೆಯರೇ, ಎಲ್ಲ ಕನ್ನಡ ಮನಸ್ಸುಗಳೇ. ನಾನು ಶ್ಯಾಮ್ ಪ್ರಸಾದ್, ಕಳೆದ 25 ವರ್ಷಗಳಿಂದ ಪತ್ರಕರ್ತನಾಗಿ ಕೆಲಸ ಮಾಡಿದ್ದೀನಿ. ನನ್ನ ಪ್ರೆಸೆಂಟೇಷನ್ ಇರೋದು ಕೇವಲ 5 ನಿಮಿಷ ಮಾತ್ರ. ಇದು ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಯಾಕೆ ಉಟ್ಕೊಂಡ್ವು, ಯಾವ ಕಾರಣಕ್ಕೆ ಉಟ್ಕೊಂಡ್ವು ಅನ್ನೋದು. ಇದರಲ್ಲಿ ನಾನು ಕೇವಲ 4 ಎಕ್ಸಾಂಪಲ್ಸ್ ಮಾತ್ರ ತಗೊಂಡಿದ್ದೀನಿ. ಸೊ ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಪಕ್ಷಗಳು, ರಾಜಕೀಯ ಪಕ್ಷಗಳು ಸ್ಥಾಪನೆ ಆಗಕ್ಕೆ ಶುರುವಾಗಿದ್ದು ಭಾರತದಲ್ಲಿ 1920ರಲ್ಲಿ. ಮೊದಲನೇ ಮಹಾಯುದ್ಧ ಮುಗಿದ ನಂತರ ಬ್ರಿಟಿಷ್ ಆಡಳಿತದಲ್ಲಿ ಸುಧಾರಣೆ ತರಬೇಕು, ನಿಮ್ಮೆಲ್ಲರಿಗೂ ನಾವು ಒಂಚೂರು ಡೆಮಾಕ್ರಸಿ ಕೊಡ್ತೀವಿ, ಪ್ರಜಾಪ್ರಭುತ್ವ ಕೊಡ್ತೀವಿ, ಅಧಿಕಾರ ಹಂಚ್ಕೊಳ್ತೀವಿ ಜನರ ಜೊತೆಗೆ ಅನ್ನೋ ಕಾರಣಕ್ಕೆ ಪ್ರತಿನಿಧಿ ಸಭೆಗಳನ್ನು ಸ್ಥಾಪನೆ ಮಾಡಿ ರಾಜಕೀಯವಾಗಿ ರಾಜಕೀಯ ಪಕ್ಷಗಳನ್ನ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಒಂದು ಕಾನೂನು ತಂದರು. ಆದರೆ ಅದಕ್ಕಿಂತ 40 ವರ್ಷಗಳ ಮುಂಚೆ 1881ರಲ್ಲಿ ಆಗ ತಾನೇ ಬ್ರಿಟಿಷರು ನಮ್ಮ ಮೈಸೂರು ಮಹಾರಾಜರಿಗೆ ವಾಪಸ್ ಅಧಿಕಾರ ಕೊಟ್ಟಿದ್ರು. ಅವರು ಕೊಟ್ಟಿದ್ದ ವರ್ಷನೇ ಅವರು ಅದರಲ್ಲಿ ಅರ್ಧ ಅಧಿಕಾರನ ಕನ್ನಡಿಗರ ಜೊತೆ ಹಂಚ್ಕೊಂಡ್ಬಿಟ್ರು. 1881ರಲ್ಲಿ ಮೈಸೂರು ಪ್ರದೇಶದಲ್ಲಿ, ಇಡೀ ಕರ್ನಾಟಕ ಆವಾಗ ಆಗಿರಲಿಲ್ಲ, ಮೈಸೂರು ಪ್ರದೇಶದಲ್ಲಿ ಪ್ರತಿನಿಧಿ ಸಭೆ ಅನ್ನೋದನ್ನು ಸ್ಥಾಪನೆ ಆಯಿತು. ಅಲ್ಲಿ ಹಿಡುವಳಿದಾರರು, ವ್ಯಾಪಾರಿಗಳು, ಗ್ರ್ಯಾಜುಯೇಟ್ ಆಗಿದ್ದಂಥವ್ರು ಆ ಕಾಲದಲ್ಲಿ ಅವರೆಲ್ಲ ಚುನಾವಣೆಗೆ ನಿಂತು ಪ್ರತಿನಿಧಿ ಸಭೆಗೆ ಬರುವಂಥ ವ್ಯವಸ್ಥೆ ಆಯಿತು. ಸೊ ಈ ಆಧುನಿಕ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಏನಿದೆ, ನಾವು ಬಿಡಿ, ಅದು ನಾವು ಬಸವಣ್ಣ ಅವರದ್ದಾಗಲಿ ಇನ್ನೊಂದಾಗಲಿ ಹೇಳ್ಕೊಳ್ಳೋದು ಇದ್ದೇ ಇದೆ. ಆದರೆ ಇಡೀ ಪ್ರಪಂಚದಲ್ಲಿ ಮಾಡ್ರನ್ ಡೆಮಾಕ್ರಸಿ ಹುಟ್ಟಿದ ಮೇಲೆ ಭಾರತದಲ್ಲಿ ಅದನ್ನು ಮೊದಲನೇದಾಗಿ ಅನುಭವಿಸಿದವರು ಯಾರು ಅಂದರೆ ನಾವು ಕನ್ನಡಿಗರು. ಇಡೀ ಭಾರತದಲ್ಲಿ ರಾಜಕೀಯ ಪಕ್ಷಗಳು ಚುನಾವಣೆ ಅನ್ನೋ ಕಲ್ಪನೆ ಬರೋದಕ್ಕಿಂತ 40 ವರ್ಷ ಮುಂಚೆನೇ ನಾವು ಅದನ್ನು ಅನುಭವಿಸೋಕ್ಕೆ ಶುರು ಮಾಡಿದ್ವಿ. ಆದರೆ ಅದಾಗಿ 40 ವರ್ಷದ ಮೇಲೆ ಬ್ರಿಟಿಷರು ಈ ವ್ಯವಸ್ಥೆಯನ್ನು, ಚುನಾವಣೆ ವ್ಯವಸ್ಥೆ, ಪ್ರತಿನಿಧಿ ಸಭೆಗಳ ವ್ಯವಸ್ಥೆಯನ್ನು ತಂದ ಮೇಲೆ ನಾವ್ಯಾಕೆ ರಾಜಕೀಯ ಪಕ್ಷಗಳನ್ನ ಕಟ್ಕೊಳ್ಳೋಕ್ಕಾಗಲಿಲ್ಲ? ರಾಜಕೀಯ ಪಕ್ಷಗಳು ಅಂದಿದ ತಕ್ಷಣನೇ ಈಗ ನಾವು ಕಾಂಗ್ರೆಸ್ ಅಂತ ಹೇಳ್ಬಿಡ್ತೀವಿ, 885ರಲ್ಲೇ ಸ್ಥಾಪನೆ ಆಗ್ಬಿಟ್ಟಿತ್ತು ಅಂತ. ಆದರೆ ಅವಾಗ ಕಾನೂನಿನಲ್ಲಿ ರಾಜಕೀಯ ಪಕ್ಷ ಸ್ಥಾಪನೆ ಮಾಡ್ಕೊಳ್ಳೋ ವ್ಯವಸ್ಥೆನೇ ಇರಲಿಲ್ಲ. ಅದು ಸ್ಥಾಪನೆಗೆ ವ್ಯವಸ್ಥೆ ಬಂದಿದ್ದೇ 1920ರಲ್ಲಿ. ಆಗಲೇ ಕಾಂಗ್ರೆಸ್ ಒಂದು ರಾಜಕೀಯ ಪಕ್ಷವಾಗಿ ಪರಿವರ್ತನೆ ಆಗಿದ್ದು. ಆಗ ಸ್ಥಾಪನೆ ಆಗಿದ್ದ ಮೊದಲ ಪಕ್ಷ ಅದೊಂದು ಪ್ರಾದೇಶಿಕ ಪಕ್ಷ. ಯಾವುದು? ಅಕಾಲಿ ದಳ. 104 ವರ್ಷ ಆಯಿತು ಆ ಪಕ್ಷ ಸ್ಥಾಪನೆ ಆಗಿ, ಈಗಲೂ ಇದೆ. ಈಗಲೂ ಕೂಡ ಸಿಖ್ಖರು ಮತ್ತು ನಮ್ಮ ಪಂಜಾಬಿಗಳು, ಪಂಜಾಬಿ ರೈತರು ಡೆಲ್ಲಿಗೆ ಹೋಗ್ತೀವಿ ಅಂದರೆ ಡೆಲ್ಲಿನಲ್ಲಿ ಯಾರೇ ಅಧಿಕಾರದಲ್ಲಿದ್ದರು ಎದುರ್ಕೊಳ್ಳೋದು ಯಾವುದಕ್ಕೆ ಅಂದರೆ ಇವ್ರಿಗೋಸ್ಕರ. ಯಾಕಂದರೆ ಇವ್ರಿಗೆ ಆ ಪ್ರಾದೇಶಿಕ ಭಾವನೆ ಅಥವಾ ಸ್ವಂತದ ಭಾವನೆ, ಸ್ವಂತದ್ದು ಅನ್ನೋ ಭಾವನೆ 1920ರಲ್ಲೇ ರಾಜಕೀಯವಾಗಿ ಅವರು ಪರಿವರ್ತನೆ ಮಾಡಿಕೊಂಡ್ರು. ಆದರೆ ಭಾರತದಲ್ಲಿ ಮೊದಲನೇ ಬಾರಿಗೆ ಚುನಾವಣೆಯ ರುಚಿ, ಪ್ರಜಾಪ್ರಭುತ್ವದ ರುಚಿ ನೋಡಿದ ಕನ್ನಡಿಗರು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅನ್ನೋದನ್ನ ನೋಡ್ಕೊಂಡು ಹೋಗೋಣ. ಹೇಳಿದ್ನಲ್ಲ, ಕಾಂಗ್ರೆಸ್ ಅನ್ನೋ ಒಂದು ವ್ಯವಸ್ಥೆ ಕಾಂಗ್ರೆಸ್ ಪೊಲಿಟಿಕಲ್ ಪಾರ್ಟಿಯಾಗಿ, ರಾಜಕೀಯ ಪಕ್ಷವಾಗಿ 1920ರಲ್ಲಿ ಆಗತ್ತೆ. ಈಗ ನಾವು ತುಂಬ ಜನ ನಾವು ಹೇಳೋದಿದೆ, ಎಕ್ಸಾಂಪಲ್ಲು ಉದಾಹರಣೆಯಾಗಿ ಕೊಡೋದೇ ತಮಿಳ್ನಾಡಿನ ಬಗ್ಗೆ. ತಮಿಳರನ್ನ ನೋಡಿ ಕಲಿಬೇಕು, ಭಾಷಾಭಿಮಾನ, ರಾಜಕೀಯದಲ್ಲಿ ಗಟ್ಟಿಯಾಗಿ ಹೇಗಿರಬೇಕು ಅಂದರೆ ತಮಿಳವ್ರನ್ನ ನೋಡಿ ಕಲಿಬೇಕು ಅಂತ. ಆದ್ರೂ ಅದು ತಮಿಳವರು ಕಲ್ತಿದ್ದು ಯಾಕೆ ಅನ್ನೋದು ಅದು ಕೂಡ ಹಿಂದಿ ಹೇರಿಕೆಯಿಂದ. 1920ರಲ್ಲೇ ಅಲ್ಲಿ ಜಸ್ಟಿಸ್ ಪಾರ್ಟಿ ಅನ್ನೋದು ಶುರುವಾಯಿತು. ಆಗ ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ ಇದ್ದಂಥ ತಮಿಳು ಭಾಷಿಕ ಪ್ರದೇಶ, ತೆಲುಗು ಭಾಷಿಕ ಪ್ರದೇಶ, ಮಲಯಾಳಿ ಭಾಷಿಕ ಪ್ರದೇಶ, ಕನ್ನಡ ಭಾಷಿಕ ಪ್ರದೇಶಗಳು ಕೂಡ ಆ ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ ಇದ್ವು. ಸೊ ಜಸ್ಟಿಸ್ ಪಾರ್ಟಿನಲ್ಲಿ ಎಲ್ಲ ಭಾಷಿಕರು ಇದ್ದರು. ಆಗ ಹಿಂದಿ ಏರಿಕೆ ಆಗಲಿಲ್ಲ. 1920ರಿಂದ 1936 ತನಕ ಜಸ್ಟಿಸ್ ಪಾರ್ಟಿ ಅಧಿಕಾರದಲ್ಲಿತ್ತು ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ. 1936ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಹಿಂದಿ ಏರಿಕೆ ಶುರುವಾಯಿತು. ಸೊ ಅವ್ರಿಗೆ ಒಂದು ಕಾರಣ ಸಿಕ್ತು. ಆಗ ಯಾರು ಹೋರಾಟ ಮಾಡೋಕ್ಕಾಗ್ತಾ ಇಲ್ಲ ಜಸ್ಟಿಸ್ ಪಾರ್ಟಿಗೆ. ಆಗ ಜಸ್ಟಿಸ್ ಪಾರ್ಟಿಗೆ ಒಬ್ಬ ಹೊಸ ನಾಯಕನ್ನ ನೇಮಿಸಿದ್ರು, ಅವರೇ ಪೆರಿಯಾರ್. ಅವರು ಅದನ್ನ ಜಸ್ಟಿಸ್ ಪಾರ್ಟಿಯನ್ನ ದ್ರಾವಿಡ ಕಜಗಂ ಅಂತ DK ಅಂತ ಶುರು ಮಾಡಿ, ಅದು ಮುಂದಕ್ಕೆ ಕವಲೊಡೆದು DMK ಆಗಿ, AIADMK ಆಗಿ, ಮೊನ್ನೆ ನಟ ವಿಜಯ್ ಅವರು ಸ್ಥಾಪಿಸಿರೋ ಪಕ್ಷದ ತನಕ ಸೇರಿ ತಮಿಳುನಾಡಲ್ಲಿ ಎಷ್ಟು ಪ್ರಾದೇಶಿಕ ಪಕ್ಷಗಳಿರ್ಬೋದು ಒಂದು ಊಹೆ ಮಾಡಿ. ಅಲ್ಲಿ ರೆಕಗ್ನೈಸ್ಡ್ ಆಗಿರುವಂಥವೇ 20 ಪಕ್ಷಗಳಿದ್ದಾವೆ. ಅದರಲ್ಲಿ 15 ತಮಿಳು ಕೇಂದ್ರಿತ, ತಮಿಳುನಾಡು ಕೇಂದ್ರಿತ ಪ್ರಾದೇಶಿಕ ಪಕ್ಷಗಳು. DMK ಹೋದರೆ AIADMK ಕೊಡ್ಬೋದು, ಇಲ್ಲಾಂದರೆ ವಿಜಯ್ ಅವ್ರು ಮಾಡಿರೋ ಹೊಸ ಪಕ್ಷಕ್ಕೂ ಕೊಡ್ಬೋದು. ಆ ಥರ ಆಯ್ಕೆಗಳು ಅವ್ರಿಗೆ ಇದೆ. ಇದರಿಂದ ಅವ್ರಿಗೆ ಏನು ಉಪಯೋಗ ಆಯಿತು ತಮಿಳುನಾಡವರಿಗೆ? ಈಗ ಇಡೀ ಭಾರತದಲ್ಲಿ ಮೀಸಲಾತಿ ಪ್ರಮಾಣ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಅಂತ ಎಲ್ಲರೂ ಹೇಳ್ಬಿಡ್ತಾರೆ, ಎಲ್ಲ ರಾಜಕೀಯ ಪಕ್ಷದವರು 50%. ತಮಿಳುನಾಡಲ್ಲಿ ಮಾತ್ರ 69% ಯಾಕೆ?
ಅವರು ಸಂವಿಧಾನವನ್ನೇ ತಿದ್ದುಪಡಿ ಮಾಡಿಸ್ಕೊಳ್ಳೋ ಅಷ್ಟು ಶಕ್ತಿ ಇದೆ ಅವ್ರಿಗೆ. ತಮಿಳವ್ರು ಯಾರು ಹೋಗಿ ಪ್ರಧಾನಮಂತ್ರಿ ಆಗಬೇಕಾಗಿಲ್ಲ. ಇಲ್ಲಿ ನಿಂತ್ಕೊಂಡೇನೆ ತಮಿಳವರು ಡೆಲ್ಲಿನಲ್ಲಿ ಯಾವುದೇ ಪಕ್ಷ ಇರಲಿ, ಯಾರೇ ಅಧಿಕಾರ ಇರಲಿ, ಅವ್ರನ್ನ ಬಗ್ಗಿ ಬಡ್ದು ಅವ್ರಿಗೆ ಬೇಕಾಗಿರೋ ಕೆಲಸ ಮಾಡಿಸ್ಕೊಂತಾರೆ. ಇವಾಗ ತ್ರಿಭಾಷಾ ಸೂತ್ರ ಅದನ್ನ ಎಲ್ಲರ ಮೇಲೂ ಏರಿಕೆ ಮಾಡಿದ್ರು. ಆದರೆ ಅದಕ್ಕೆ ಬೇಕಾಗಿರೋ ಅಮೆಂಡ್ಮೆಂಟ್ ಕಾನ್ಸ್ಟಿಟ್ಯೂಷನ್ನಲ್ಲಿ ಮಾಡಿಸ್ಕೊಂಡಿರೋರು ಯಾರು? ತಮಿಳವ್ರು ಮಾತ್ರ. ಇದು ಒಂದೇ ಅಲ್ಲ, ಈ ರೀತಿ ನೂರಾರು ಉದಾಹರಣೆಗಳನ್ನ ಕೊಡ್ಬೋದು. ಅವ್ರು ಯಾರೂ ಪ್ರಧಾನಮಂತ್ರಿ ಆಗಬೇಕಾಗಿಲ್ಲ, ತಮಿಳ್ನಾಡಲ್ಲೇ ಕೂತ್ಕೊಂಡು ತಮಿಳವ್ರಿಗೆ ಏನು ಬೇಕೋ ಅದನ್ನ ಮಾಡಿಸ್ಕೊಳ್ಳೋ ಅಂಥ ತಾಕತ್ತು ಶಕ್ತಿ ಅವ್ರು ಪಡ್ಕೊಂಡಿರೋದೇ ಅವರ ಪ್ರಾದೇಶಿಕ ಪಕ್ಷಗಳಿಂದ, ನೆಲಮೂಲದ ಪಕ್ಷಗಳಿಂದ. ಸೊ ಈಗ ಹೇಳಿ, ಅವರು ಹಿಂದಿ ಏರಿಕೆ 1936ರಲ್ಲಿ ಆಯಿತು ಅಂತ ಪಕ್ಷಗಳನ್ನ ಈ ಥರ ಡಜನ್ ಗಟ್ಟಲೆ ಹುಟ್ಟಾಕಿದ್ದಾರೆ. ಕನ್ನಡಿಗರ ಮೇಲೆ, ಕರ್ನಾಟಕದ ಮೇಲೆ ಹಿಂದಿ ಹೇರಿಕೆ ದಬ್ಬಾಳಿಕೆ ಆಗ್ತಾ ಇದೆಯಾ ಇಲ್ವಾ? ನಮಗೆ ನಮ್ಮದೇ ನೆಲಮೂಲದ ಪಕ್ಷ ಬೇಕಾ ಬೇಡವಾ? ಸೊ ಅದು ಒಂದು ಕಾರಣ ಆಗಲಿ, ಬರೀ ಹಿಂದಿ ಹೇರಿಕೆ ಒಂದೇ ಅಲ್ಲ. ಇನ್ನು 1960ರಲ್ಲಿ ಈಗ ಮೊನ್ನೆ ನಮ್ಮ ಸರ್ಕಾರ ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಅಂತ ಮಾಡಿ ಎದುರುಕೊಂಡು ವಾಪಸ್ ಹೋಗಿದ್ದು ನೋಡಿದ್ದೀವಿ. ಈ ಕಷ್ಟನ ನಾವು ಮಾತ್ರ ಅನುಭವಿಸ್ತಿಲ್ಲ, ಎಲ್ಲ ಕಡೆನೂ ಅನುಭವಿಸ್ತಿದ್ದಾರೆ. ಮುಂಬೈನಲ್ಲಿ, ಪೂರ ಮಹಾರಾಷ್ಟ್ರ ಅಲ್ಲ, ಮುಂಬೈನಲ್ಲಿ ಈ ಪ್ರಾಬ್ಲಮ್ನ, ಈ ಕಷ್ಟನ ಅನುಭವಿಸಿದ್ದು ಮರಾಠಿಗರು 1960ರಲ್ಲಿ. ಪೈಗಳವ್ರ ಥರ ನಮ್ಮ ಶೆಟ್ಟಿಗಳೆಲ್ಲ ಅಲ್ಲಿ ಹೋಗಿ ಹೋಟೆಲ್ಗಳನ್ನ ಶುರು ಮಾಡಿದ್ರು. ಇಲ್ಲೆಲ್ಲ ಹೋಟೆಲ್ಗಳಲ್ಲೂ ಬರೀ ದಕ್ಷಿಣ ಭಾರತದವರೇ ಇದ್ದಾರೆ. ಲುಂಗಿ ಹಾಕೊಂಡು ಬಂದು ನಮ್ಮ ಕೆಲಸ ಎಲ್ಲ ಕಿತ್ಕೊತಾ ಇದ್ದಾರೆ. ಇನ್ನು ವ್ಯಾಪಾರ ಎಲ್ಲ ಗುಜರಾತಿಗಳ ಕೈಯಲ್ಲಿದೆ. ಇನ್ನು ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋರು ಎಲ್ಲರೂ ಉತ್ತರ ಭಾರತದಿಂದ ಬರ್ತಾ ಇದ್ದಾರೆ. ಆ ರೀತಿಯಲ್ಲಿ ಮರಾಠಿ ಮಾನಸ್ ಅಂದರೆ ಮರಾಠಿ ಅಸ್ಮಿತೆಯನ್ನು ಕೆಣಕ್ತಂಗಾಗ್ತಾ ಇದೆ. ನಮಗೆ ಸ್ವಂತ ಇಲ್ಲಿನ ಜನಕ್ಕೆ ಉದ್ಯೋಗಗಳು ಬೇಕು, ಮಹಾರಾಷ್ಟ್ರದ ಉದ್ಯೋಗಗಳು ಮರಾಠಿಗರಿಗೆ ಬೇಕು ಅಂತ ಪಕ್ಷ, ಪ್ರಾದೇಶಿಕ ಪಕ್ಷ ಸ್ಥಾಪನೆ ಮಾಡಿದ್ದು ಬಾಳ್ ಠಾಕರೆ 1966ರಲ್ಲಿ. ಸೊ ಈಗ ಹೇಳಿ, ನಮ್ಮಲ್ಲಿ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಅಲ್ಲ, ನಮಗೆ ಪ್ರಾಮುಖ್ಯತೆ ಬೇಕು. ಇವಾಗ ನಮ್ಮ ಕವಿರಾಜ್ ಅವರು ಹೇಳಿದಂಗೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಏನಿದೆ, ಮೊದಲು ಇಲ್ಲಿ ಇರೋರಿಗೆ ಕೊಡಬೇಕು, ನಂತರ ನಮ್ಮಲ್ಲಿ ಉಳಿದ್ರೆ ಮಿಕ್ಕವ್ರಿಗೆ ಕೊಡ್ಬೋದು. ಆದರೆ ಇಲ್ಲಿ ಏನಾಗ್ತಾ ಇದೆ, ಬರೋರ್ಗೆಲ್ಲ ನಾವು ಕೊಟ್ಟು ಏನಾದರೂ ಉಳಿತಾ ಅಂತ ಕಾಯ್ತಾ ಕೂರೋ ಅಂತ ಪರಿಸ್ಥಿತಿ ಬಂದಿದೆ. ಸೊ ಈ ರೀತಿ 40, 50, 60 ವರ್ಷದ ಹಿಂದೆನೇ ಅವ್ರಿಗೆಲ್ಲ ಯೋಚನೆ ಬಂದು ಪ್ರಾದೇಶಿಕ ಪಕ್ಷಗಳನ್ನ ಕಟ್ಕೊಂಡಿದ್ದಾರೆ. ನಮಗೆ ಆ ರೀತಿಯ ಪ್ರಾದೇಶಿಕ ಪಕ್ಷ ಬೇಕಾ ಬೇಡವಾ?
ಇನ್ನೊಂದು ಉದಾಹರಣೆ ಕೊಟ್ಬಿಡ್ತೀನಿ. ಅಸ್ಸಾಂನಲ್ಲಿ ಈಗ ನಮಗೆ ಕನ್ನಡಿಗರಿಗೆ ಮೊದಲು ಮಾತಾಡಿದವರು ಉದಾಹರಣೆ ಕೊಟ್ಟಂಗೆ, ನೀವು ಯಾವುದಾದ್ರೂ ಒಂದು ಹೋಟೆಲ್ಗೋ ಒಂದು ಎಲ್ಲಾದರೂ ಹೋದರೆ ನಿಮಗೆ ಯಾರು ಕನ್ನಡಿಗರೇ ಸಿಗ್ತಾ ಇಲ್ಲ, ಎಲ್ಲ ವಲಸಿಗರೇ ಬಂದು ತುಂಬಿಕೊಂಡಿದ್ದಾರೆ. ಯಾವುದೇ ಕೆಲಸ ಆಗಲಿ, ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಅವನು ತೆಲುಗವನಾಗಿರಬೇಕು ಇಲ್ಲ ತಮಿಳವನಾಗಿರಬೇಕು, ಅವ್ರನ್ನೇ ಕರ್ಕೊಂಬಂದು ಅವರೇ ಕೆಲಸ ಕೊಡಿಸ್ತಾ ಇರ್ತಾರೆ. ಇಲ್ಲಿ ಪರಭಾಷಿಕರು ಬಂದು ಕೂರ್ತಾ ಇದ್ದಾರೆ. ಇವಾಗ ನಮಗೆ ಬೆಂಗಳೂರಿನಲ್ಲಿ ನೀವು ಯಾರೂ ಮೆಜಾರಿಟಿ ಇಲ್ಲ, ಕನ್ನಡಿಗರು ನೀವು ಅಲ್ಪಸಂಖ್ಯಾತರು ಅಂತ ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ. ಈಗಾಗಲೇ ಅದು ಇಡೀ ಕರ್ನಾಟಕದ ಬಗ್ಗೆನೂ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಆ ಅವಸ್ಥೆಯನ್ನು ಮೊದಲು ಅನುಭವಿಸಿದವರು ಈ ಅಸ್ಸಾಂನ ಜನ. ವಲಸೆ, ಅತಿಯಾದ ವಲಸೆಯಿಂದ ಅಲ್ಲಿ 80ರ ದಶಕದಲ್ಲೇನೆ ಅಸ್ಸಾಮೀಯರ ಜನಸಂಖ್ಯೆ 50%ಗಿಂತ ಕಮ್ಮಿ ಆಗೋಯ್ತು. ಆಗ ಉಟ್ಕೊಂಡಿದ್ದ ನೆಲಮೂಲದ ಪಕ್ಷನೇ ಅಸ್ಸಾಂ ಗಣ ಪರಿಷತ್ತು. ಈಗ ನೋಡಿ, ಅಸ್ಸಾಂ ಗಣ ಪರಿಷತ್ತು ಅಧಿಕಾರದಲ್ಲಿ ಇಲ್ಲದೇ ಇರಬಹುದು, ಆದರೆ ಅವರು ಕೊಟ್ಟ ಆ ರಾಜಕೀಯ ಶಕ್ತಿಯಿಂದಾಗಿ ಈಗ ಅಲ್ಲಿ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರಲಿ, ಬಿಜೆಪಿನೇ ಅಧಿಕಾರಕ್ಕೆ ಬರಲಿ, ಅವ್ರು ಮೊದಲು ಮಾತಾಡೋದೇನೋ ಅಸ್ಸಾಮೀಸ್ ಫಸ್ಟ್. ಅದಕ್ಕೆ ಕಾರಣ ಅಲ್ಲಿನ ರಾಜಕೀಯ ಪ್ರಜ್ಞೆ ಹುಟ್ಟು ಹಾಕಿದಂಥ ಈ ಪ್ರಾದೇಶಿಕ ಪಕ್ಷ. ಕೊನೆಯ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಈಗ ಒಂದು ಮೊದಲನೇದಾಗಿ ನಾವು ನೋಡಿದ್ವಿ ಹಿಂದಿ ಏರಿಕೆ ಆಗ್ತಾ ಇದೆ, ಎರಡನೇದು ನೋಡಿದ್ವಿ ನಮ್ಮ ಕೆಲಸ ನಮ್ಮ ಉದ್ಯೋಗ ನಮಗೆ ಸಿಗ್ತಾ ಇಲ್ಲ, ಮೂರನೇದು ನೋಡಿದ್ವಿ ಅತಿಯಾದ ವಲಸೆಯಿಂದ ನಮ್ಮ ರಾಜ್ಯದಲ್ಲಿ ನಾವೇ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಇನ್ನು ನಾಲ್ಕನೇದು ಒಂದು ಕಾರಣ ಹೇಳ್ಬಿಡ್ತೀನಿ. 1983 ಇಂದಿರಾ ಗಾಂಧಿ ಪ್ರಧಾನಮಂತ್ರಿ, ಆಂಧ್ರದಲ್ಲೂ ಕಾಂಗ್ರೆಸ್ ಸರ್ಕಾರವೇ ಇತ್ತು, ಅಲ್ಲೂ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ. ಆ ರಾಜ್ಯನ ಹೇಗೆ ನಡೀತಾ ಇದೆ ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದವರು ಪ್ರಧಾನಮಂತ್ರಿಗಳ ಮಗನಾದ ರಾಜೀವ್ ಗಾಂಧಿ. ಏರ್ಪೋರ್ಟ್ನಲ್ಲಿ ಚೀಫ್ ಮಿನಿಸ್ಟ್ರು ಅವ್ರನ್ನ ಚೆನ್ನಾಗಿ ರಿಸೀವ್ ಮಾಡ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಅವಮಾನ ಮಾಡಿ ಏರ್ಪೋರ್ಟ್ನಲ್ಲೇ ಕಣ್ಣೀರು ಹಾಕಿಸ್ತಾರೆ. ಅವಾಗ ಸ್ವಾಭಿಮಾನ ಕೆರಳಿದ್ದು ಯಾರ್ದು? ಕಾಂಗ್ರೆಸ್ ಪಕ್ಷದ್ದ? ಇಲ್ಲ. ಕಾಂಗ್ರೆಸ್ ಕಾರ್ಯಕರ್ತರ್ದ? ಅಲ್ಲ, ತೆಲುಗು ಜನದ್ದು. ಆಗ ಉಟ್ಕೊಂಡಿದ್ದೆ NTR ಅವರ ತೆಲುಗು ದೇಶಂ ಪಕ್ಷ. ಅದಾದ ಮೇಲೆ ಈಗ ನಿಮಗೆ ಗೊತ್ತು, ಅಲ್ಲಿ ತೆಲಂಗಾಣ ಆಗಲಿ ಆಂಧ್ರ ಪ್ರದೇಶ ಆಗಲಿ ಅದು ವಿಭಜನೆ ಆದಮೇಲೂ ಕೂಡ ಅಲ್ಲಿನ ಪ್ರಾದೇಶಿಕ ಪಕ್ಷಗಳ ಹೋರಾಟದಿಂದ ಅಲ್ಲಿ ನೆಲಮೂಲದ ಜನರಿಗೆ ಆಗ್ತಾ ಇರುವಂಥ ಅನುಕೂಲಗಳು ನಿಮಗೆ ಗೊತ್ತು. ಆದರೆ ಸ್ವಾಭಿಮಾನ ಅವರು ಕೆರಳುತ್ತಲ್ವಾ, ಕನ್ನಡಿಗರಿಗೆ ಯಾಕೆ ಕೆರಳಲಿಲ್ಲ? 1983ರಲ್ಲಿ ಇನ್ಸಿಡೆಂಟ್ ಆಯಿತು ಅಂತ ಹೇಳಿದೆ, ಅದಾಗಿ 4 ವರ್ಷ ಆಗಿದೆ. ರಾಜೀವ್ ಗಾಂಧಿ ಈಗ ಪ್ರಧಾನಮಂತ್ರಿ ಆಗಿದ್ದಾರೆ. ಕರ್ನಾಟಕದಲ್ಲೂ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದಾರೆ. ಬೆಂಗಳೂರು ಏರ್ಪೋರ್ಟ್ ಅಲ್ಲಾಗಿದ್ದು, ಹೈದರಾಬಾದ್ ಏರ್ಪೋರ್ಟು ಇಲ್ಲಾಗಿದ್ದು, ಬೆಂಗಳೂರು ಏರ್ಪೋರ್ಟ್ನಲ್ಲಿ ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿಗೆ ಈ ಪ್ರಧಾನಮಂತ್ರಿ ಅವಮಾನ ಮಾಡ್ತಾರೆ. ಆದರೆ ಯಾವ ಒಬ್ಬ ಕನ್ನಡಿಗನಿಗೆ ಕಿಚ್ಚು ಹತ್ತುತ್ತಾ?
ಯಾಕೆ? ಸೊ ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ಕಟ್ಕೊಳ್ಳೋರಿಗೆ ಒಂದು ಬಲವಾದ ಕಾರಣ ಇದು ಸಿಕ್ತು. ನಮ್ಮಲ್ಲಿ ಎಲ್ಲ ಕಾರಣಗಳು ಇದ್ದಾವೆ, ಆದರೂ ನಾವು ಇದರಲ್ಲಿ ಹಿಂದೆ ಬಿದ್ದಿದ್ದೀವಿ. ನೆನ್ಪಿಡಿ, 140 ವರ್ಷದ ಹಿಂದೆ ಭಾರತದಲ್ಲಿ ಮೊದಲನೇ ಬಾರಿಗೆ ಆಧುನಿಕ ಪ್ರಜಾಪ್ರಭುತ್ವದ ರುಚಿ ನೋಡಿದವರು ನಾವು ಕನ್ನಡಿಗರು. ಈಗ ನಮ್ಮ ಭುವನೇಶ್ ಅವರು ಹೇಳಿದ್ರು, 1200 ವರ್ಷ ನಾವು ಇಡೀ ಭಾರತಕ್ಕೆ ಕೊಟ್ಟಿರೋ ಕೊಡುಗೆ ಇನ್ಯಾರು ಕೊಟ್ಟಿಲ್ಲ ಅಂತ. ಈಗ ನಮ್ಮನೇನೆ ನಾವು ಸರಿಗಿಟ್ಕೊಳಕ್ಕಾಗ್ತಾ ಇಲ್ಲ. ಯಾಕೆ? ಯಾಕೆಂದ್ರೆ ಆ ಅಷ್ಟೂ ಮನೆತನಗಳ ರಾಜಧಾನಿ ಹೈಕಮಾಂಡ್ ಎಲ್ಲಿತ್ತು? ಕರ್ನಾಟಕದಲ್ಲಿತ್ತು, ಬನವಾಸಿನಲ್ಲಿತ್ತು, ಹಂಪಿಯಲ್ಲಿತ್ತು, ಬಾದಾಮಿನಲ್ಲಿತ್ತು, ವಾತಾಪಿನಲ್ಲಿತ್ತು. ಆದರೆ ಈಗ ನಮ್ಮ ಹೈಕಮಾಂಡ್ ಎಲ್ಲಿದೆ? ಡೆಲ್ಲಿಯಲ್ಲಿದೆ, ನಾಗ್ಪುರದಲ್ಲಿದೆ, ಬಾಂಬೆನಲ್ಲಿದೆ. ಈಗ ನೋಡಿ, ಕೊನೆಯ ಎಕ್ಸಾಂಪಲ್, ಈ ದೊಡ್ಡ ದೊಡ್ಡ ರಾಜ್ಯಗಳನ್ನ ಬಿಟ್ಬಿಡಿ, ನಮ್ಮ ಪಕ್ಕದ ಒಂದು ಕರ್ನಾಟಕದ ಒಂದು ಜಿಲ್ಲೆ ಆಗಬೇಕಾಗಿದ್ದಂಥ ರಾಜ್ಯ ಇದು ಗೋವಾ. ಅಲ್ಲಿ ಕನ್ನಡಿಗರನ್ನು ವರ್ಷ ವರ್ಷ ಅವರ ಮನೆಗಳನ್ನ ಧ್ವಂಸ ಮಾಡಿ ಓಡಿಸ್ತಾ ಇದ್ದಾರೆ. ಅಲ್ಲಿ ಎರಡು ಪ್ರಾದೇಶಿಕ ಪಕ್ಷಗಳು ಉಟ್ಕೊಂಡಿದ್ದೇವೆ ಈಗ ಕಳೆದ ಕೆಲವು ವರ್ಷಗಳಲ್ಲಿ. ಎರಡರದ್ದು ಒಂದೇ ವರ್ಷೆ, ಕನ್ನಡಿಗರನ್ನ ಓಡಿಸಿ ಗೋವಾದಿಂದ ಅಂತ. 1966ರಲ್ಲಿ ಶಿವಸೇನೆ ಸ್ಥಾಪನೆ ಮಾಡಿದ ಬಾಳ್ ಠಾಕ್ರೆ ಮೊದಲನೇ ಘೋಷಣೆ ಏನಿತ್ತು ಗೊತ್ತಾ? ಬಜಾವೋ ಪುಂಗಿ ಹಟಾವೋ ಲುಂಗಿ. ಯಾರು ಲುಂಗಿ ಹಾಕೊಳ್ತಿದ್ದವರು ನಾವು ಅಲ್ಲಿ ಹೋಟ್ಲ್ಗಳಲ್ಲಿ ಕೆಲಸ ಮಾಡ್ತಿದ್ದವ್ರನ್ನೆಲ್ಲ ಓಡಿಸಿ ಅಂತ ಹೇಳೋದಕ್ಕೆ ಈ ದಕ್ಷಿಣ ಕನ್ನಡದವರು, ನಮ್ಮ ಕರಾವಳಿಯಿಂದ ಹೋದವ್ರನ್ನೆಲ್ಲ ಓಡಿಸೋದಕ್ಕೆ ಅವರು ತಗೊಂಡ ಘೋಷಣೆ ಅದು. ಈ ರೀತಿ ನಾನು ಪ್ರತಿಯೊಂದು ರಾಜ್ಯದ ಒಂದು 20-25 ಉದಾಹರಣೆಗಳನ್ನ ಕೊಡ್ಬೋದು. ಪ್ರತಿಯೊಂದರಲ್ಲೂ ಈ ಥರ ಒಂದು ಸ್ವಾಭಿಮಾನವನ್ನು ಕೆಣಕಿದ್ದಕ್ಕೋ, ಇಲ್ಲ ಸ್ಥಳೀಯ ಮೂಲದ ಜನಕ್ಕೆ ತೊಂದರೆ ಆಗ್ತಿರೋದಕ್ಕೋ, ಹಿಂದಿ ಏರಿಕೆಯಿಂದಲೋ ಆ ಪಕ್ಷಗಳು ಸ್ಥಾಪನೆ ಆದವು. ಆದರೆ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಅಂತ ಸ್ಥಾಪನೆ ಆಗಿರೋ ಎಲ್ಲವೂ ಕೂಡ ಒಬ್ಬ ವ್ಯಕ್ತಿಗತವಾಗಿ ಅಥವಾ ಒಬ್ಬ ಸ್ವಹಿತಾಸಕ್ತಿಯಿಂದ ಮುಂದಿನ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಲೇಬೇಕು ಅನ್ನೋ ಕಾರಣಕ್ಕಾಗಿದ್ದವೇ ಹೊರತು ಯಾವುದೂ ಕೂಡ ಕನ್ನಡ ಕೇಂದ್ರಿತ, ಕರ್ನಾಟಕ ಕೇಂದ್ರಿತ, ಕನ್ನಡಿಗ ಕೇಂದ್ರಿತವಾಗಿ ಸ್ಥಾಪನೆ ಆಗಿದ್ದವು ಅಲ್ಲ. ಈ ಕೊಟ್ಟ ಅಷ್ಟು ಉದಾಹರಣೆಗಳ ಏನಿದಾವೆ, ಆ ಎಲ್ಲ ಕಷ್ಟಗಳು, ನೋವುಗಳು ನಾವು ಅನುಭವಿಸ್ತಾ ಇದ್ದೀವಿ. ಆದರೆ ನಾವು ಇನ್ನ ಈಗಲೂ ಕೂಡ ನಮ್ಮ ಹೈಕಮಾಂಡ್ನ ಕರ್ನಾಟಕದೊಳಗೇನೆ ಸ್ಥಾಪನೆ ಮಾಡಲಿಲ್ಲ ಅಂದರೆ ನಮಗೆ ಉಳಿಗಾಲ ಇಲ್ಲ.